ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗಾಗಲೇ ಎಲ್ಲ bengaluru bulls ಅಭಿಮಾನಿಗಳಿಗೆ ಒಂದು ತುಂಬ ದೊಡ್ಡ ಗುಡ್ ನ್ಯೂಸ್ ಬರ್ತಾ ಇದೆ. ಹೌದು, ನಮ್ಮ bengaluru bulls P K L season ಹನ್ನೆರಡಕ್ಕೆ ಪ್ರಾಕ್ಟೀಸನ್ನು ಶುರು ಮಾಡಿ ಬರೋಬ್ಬರಿ ಹತ್ತು ದಿನಗಳೇ ಕಳೆದು ಹೋದರು ನಮ್ಮ ಹೆಡ್ ಕೋಚ್ ಅವರಾದ bc ramesh ಮತ್ತು akash shinde ಅವರು ಇನ್ನೂ ಕೂಡ SQUAD ಅನ್ನು JOIN ಮಾಡಿ ಇರಲಿಲ್ಲ. ಆದರೆ ನಿನ್ನೆ ಅಷ್ಟೇ bengaluru bulls ಅವರು ತಮ್ಮ ಒಂದು ಅಫಿಷಿಯಲ್ ಚಾನಲ್ ಅಲ್ಲಿ bc ramesh ಅವರು SQUAD ಅನ್ನು JOIN ಆಗಿದ್ದಾರೆ ಅಂತ ವಿಡಿಯೋವನ್ನು ಅಪ್ಲೋಡ್ ಮಾಡಿ ತಿಳಿಸಿದ್ದರು. ಅಷ್ಟೇ ಅಲ್ಲದೆ ಇವತ್ತು ನಮ್ಮ bengaluru bulls bc ramesh ಅವರ ನೇತೃತ್ವದಲ್ಲಿ ಪ್ರಾಕ್ಟೀಸ್ ಅನ್ನು ನಡೆಸಿದ್ದು, ಇದರಲ್ಲಿ ನಮ್ಮ ಆಟಗಾರನಾದ akash shinde ಅವರು ಕೂಡ JOIN ಆಗಿದ್ದರು. ಹೌದು, ನೀವಿಲ್ಲಿ ಸ್ಕ್ರೀನಲ್ಲಿ ವಿಡಿಯೋ ಮತ್ತು ಫೋಟೋಸ್ ಅನ್ನು ನೋಡಬಹುದು. ನಮ್ಮ akash shinde ಅವರು ಕೂಡ ಇಲ್ಲಿ ಇವತ್ತಿನ bengaluru bullsನ ಪ್ರಾಕ್ಟೀಸ್ ಕ್ಯಾಂಪ್ಗೆ JOIN ಆಗಿದ್ದು ಎಲ್ಲ ಅಭಿಮಾನಿಗಳಿಗಂತೂ ತುಂಬಾನೇ ಖುಷಿಯಾಗಿದೆ. ಹಾಗಾಗಿ ಈಗ ನಮ್ಮ bengaluru bullsನ ಎಲ್ಲ ಆಟಗಾರರು SQUAD ಅನ್ನು JOIN ಮಾಡಿದ್ದು ಎಲ್ಲರೂ ಕೂಡ ಕಬಡ್ಡಿಯ ಮ್ಯಾಟ್ ಅಲ್ಲಿ ಭರ್ಜರಿಯಾದ ಒಂದು ಪ್ರಾಕ್ಟೀಸ್ ಅನ್ನು ನಡೆಸಿದ್ದಾರೆ. ಹಾಗೆಯೇ ನಾವಿಲ್ಲಿ ನೋಡೋದಾದ್ರೆ ನಮ್ಮ ಆಟಗಾರರು ಇಲ್ಲಿ ತಮ್ಮ ಒಂದು ಜರ್ಸಿಯನ್ನು ಕೂಡ ಹಾಕಿದ್ದರು. ನಮ್ಮ ಆಟಗಾರರು ಇಲ್ಲಿ ಕಳೆದ ವರ್ಷದ ಜರ್ಸಿಯನ್ನು ಹಾಕಿದ್ದು ಈ ಬಾರಿಯ ಸೀಸನ್ ಅಲ್ಲಿ ಕೂಡ ಇದೇ ಒಂದು ಜರ್ಸಿಯ ಜೊತೆಗೆ ಮುಂದುವರಿಯುವ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಸೊ ಈಗ bc ramesh ಮತ್ತು akash shinde ಅವರು SQUAD ಅನ್ನು JOIN ಮಾಡಿದ್ದು ಈಗ ಭರ್ಜರಿಯಾದಂತಹ ಒಂದು ಪ್ರಾಕ್ಟೀಸ್ ಅನ್ನು ಶುರು ಮಾಡಿದ್ದಾರೆ. ಅದಕ್ಕಾಗಿ ಇನ್ನು ಬರುವ ವಿಡಿಯೋಗಳಲ್ಲಿ ನಾನು bengaluru bulls ಯಾವ ತರಹದ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದಿ ಈ ತರಹದ ಎಲ್ಲ ಅಪ್ಡೇಟ್ಸ್ಗಳನ್ನು ಕೊಡುತ್ತಾ ಹೋಗುತ್ತೇನೆ. ಅದಕ್ಕಾಗಿ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.